ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha creative Navodaya coaching centre Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಾವು ಇಂದು ವಿಡಿಯೋ ಮಾಡುತ್ತಿರುವ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ನಾನೊಂದು ಬಂಪರ್ ಆಫರ್ ಒಟ್ಟಿಗೆ ನಾನು ಈ ವಿಡಿಯೋದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಮಕ್ಕಳೇ. ಏನದು ಬಂಪರ್ ಆಫರ್ ಅಂತಂದರೆ, ಈ ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಸುಮಾರು ಜನಕ್ಕೆ ವಿಷಯ ಗೊತ್ತಿದೆ. ಏನದು ವಿಷಯ ಅಂತಂದರೆ, ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಸೆಪ್ಟೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಇದು ಕೊನೆಯ ದಿನಾಂಕ ಆಗಿತ್ತು. Last date sixteenth September two thousand twenty four to apply for Navodaya entrance exam. Okay, so ಅದನ್ನು ಸೆಪ್ಟೆಂಬರ್ ಹದಿನಾರನೇ ತಾರೀಕು ಏನು ಮಾಡಿದ್ರು ಅದನ್ನು ಅಂತಂದರೆ, ಮತ್ತೆ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರಕ್ಕೆ ಲಾಸ್ಟ್ ಡೇಟ್ನ ಎಕ್ಸ್ಟೆಂಡ್ ಮಾಡಿದರು. ಓಕೆನಾ? ಯಾರೆಲ್ಲ ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ ಅವರಿಗೆ ಸೆಪ್ಟೆಂಬರ್ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರಕ್ಕೆ ಅದನ್ನು ಲಾಸ್ಟ್ ಡೇಟ್ನ ಎಕ್ಸ್ಟೆಂಡ್ ಮಾಡಿದರು. ಈಗ ಮತ್ತೆ ಏನು ಮಾಡಿದ್ದಾರೆ ನವೋದಯ ಎಂಟ್ರೆನ್ಸ್ ಎಕ್ಸಾಮ್ನಲ್ಲಿ ಸಂಬಂಧಪಟ್ಟಂತೆ ಅಂತಂದರೆ, ನವೋದಯ ವಿದ್ಯಾಲಯ ಸಮಿತಿಯವರು ನೋಡಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ, last date extended to seven ten two thousand twenty four. ಅಂದರೆ ಕೊನೆ ದಿನಾಂಕನ ಈಗ ಮತ್ತೆ ಏಳನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರಕ್ಕೆ ನಿಗದಿಪಡಿಸಿದ್ದಾರೆ. ಸೊ ನಿಮಗೆ ಸ ಏಳನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ತನಕ ಕಾಲಾವಕಾಶ ಇದೆ ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕೋದಿಕ್ಕೆ. ಅಂದರೆ ಅಲ್ಲಿಗೆ ಹೆಚ್ಚು ಕಮ್ಮಿ ಎಷ್ಟು ದಿನ ಸಿಕ್ತು ನಿಮಗೆ? ಇನ್ನೂ ಹೆಚ್ಚು ಕಮ್ಮಿ ಹದಿನೈದು ದಿನಗಳ ಕಾಲಾವಕಾಶ ಕೊಟ್ಟಿದ್ದಾರೆ ನಿಮಗೆ ಅಪ್ಲಿಕೇಶನ್ ಹಾಕೋದಿಕ್ಕೆ. ಸೊ ಇನ್ನೂ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ, ಸೊ ಆದಷ್ಟು ಬೇಗ ನೀವು ನಿಮ್ಮ ಅಪ್ಲಿಕೇಶನ್ ಹಾಕೋಬಹುದು. ನೀವೇನು ಮಾಡಬೇಕು ಅಪ್ಲಿಕೇಶನ್ ಹಾಕೋದಕ್ಕೆ ಅಂತಂದರೆ, ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ, ಸರ್ ನಾವೀಗ ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಅಪ್ಲೈ ಮಾಡ್ತಿದ್ದೀವಿ, ನಮ್ಮದು ಅಪ್ಲಿಕೇಶನ್ ತೆಕ್ಕೊಡಿ ಅಂತಂದರೆ ಸೈಬರ್ ಸೆಂಟರ್ನವ್ರು ಅಪ್ಲಿಕೇಶನ್ ತೆಗ್ ತೆಕ್ಕೊಡ್ತಾರೆ, ಪ್ರಿಂಟ್ಔಟು. ಅದನ್ನು ಫಿಲಪ್ ಮಾಡಿಕೊಂಡು ನೀವು ಓದ್ತಿರ್ತಕ್ಕಂತಹ ಶಾಲೆ, ಓಕೆ, ನೀವು ಓದ್ತಿರ್ತಕ್ಕಂತಹ ಶಾಲೆಯ ಹೆಚ್ ಎಮ್ ಹತ್ರ ಸೀಲು ಸಿಗ್ನೇಚರ್ ಮಾಡಿಸ್ಕೊಂಡು ಬಂದು ಮತ್ತೆ ಅದೇ ಸೈಬರ್ ಸೆಂಟರ್ನವ್ರಿಗೆ ಕೊಟ್ಟರೆ ಅವರು ನಿಮ್ಮ ಅಪ್ಲಿಕೇಶನ್ನ ಆನ್ಲೈನಲ್ಲಿ ಅಪ್ಲೈ ಮಾಡಿ ಕೊಡ್ತಾರೆ. ಇದು ಕೇವಲ ಐದನೇ ತರಗತಿ ಮಕ್ಕಳಿಗೆ ಮಾತ್ರ. ಓಕೆ, ಐದನೇ ತರಗತಿ ಮಕ್ಕಳು ಯಾರೆಲ್ಲ ಐದನೇ ತರಗತಿ ಓದ್ತಿದ್ದಾರೆ, ಸೊ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಸಿಕ್ಸ್ತ್ ಎಂಟ್ರೆನ್ಸ್ ಎಕ್ಸಾಮಿಗೆ ಮಾತ್ರ ಇದು ಕೊಟ್ಟಿರ್ತಕ್ಕಂಥ ನೋಟಿಫಿಕೇಶನ್ ಆಗಿದೆ ಮಕ್ಕಳೇ. ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಓಕೆನಾ? ಸೊ ಇನ್ನೂ ಯಾರೆಲ್ಲ ಅಪ್ಲೈ ಮಾಡಿಲ್ಲ, ಅಪ್ಲೈ ಮಾಡ್ಕೊಳ್ಳಿ ಬೇಗ ಬೇಗ. ಜೊತೆಗೆ ಯಾರೆಲ್ಲ ಟೆಕ್ನಿಕಲ್ ಇಶ್ಯೂಸ್ಗಳನ್ನ ಫೇಸ್ ಮಾಡ್ತಿದ್ದೀರಾ ನೀವೆಲ್ಲ, ಓಕೆ, ಒಂದಿಷ್ಟು ಜನ ಸುಮಾರು ರೀತಿಯಾದಂತಹ ಟೆಕ್ನಿಕಲ್ ಇಶ್ಯೂಸ್ಗಳು, please try after some time, please try after some time ಅಂತ ಬರ್ತಿರುತ್ತೆ. ಆಧಾರ್ ಒ ಟಿ ಪಿ ಹಾಕಿದ್ರು ಕೂಡ. ಓಕೆ, ಇದ್ರ ಜೊತೆಗೆ ಸುಮಾರು ರೀತಿಯಾದಂಥ ಟೆಕ್ನಿಕಲ್ ಇಶ್ಯೂಸ್ಗಳನ್ನ, ಸರ್ವರ್ ಪ್ರಾಬ್ಲಮ್ಗಳನ್ನ ನೀವು ಯಾರೆಲ್ಲ ಫೇಸ್ ಮಾಡ್ತಿದ್ದೀರಾ, ನಿಮಗೆ ಯಾರಿಗೆಲ್ಲ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಸೈಬರ್ ಸೆಂಟ್ರಿಗೆ ಹೋದ್ರೂ ಕೂಡ ಆಗ್ತಾ ಇಲ್ಲ, ಕೆಲವೊಂದು ಪ್ರಾಬ್ಲಮ್ಸ್ಗಳಿದೆ, ನೀವೆಲ್ಲ ಏನು ಮಾಡಬೇಕು, ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಾವು ಬೇಕಾದರೆ ನಿಮ್ಮ ಅಪ್ಲಿಕೇಶನ್ನ ಹಾಕ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಇದರ ಜೊತೆಗೆ ಆನ್ ಬರೀ ಅಪ್ಲಿಕೇಶನ್ ಹಾಕೊಂಡ್ರೆ ಸಾಕಾ? ಇಲ್ಲ, ಓದಬೇಕು, ಓದಿ ಎಕ್ಸಾಮ್ನ ಬರೀಬೇಕಲ್ವಾ? ಸೊ ಹಾಗಾದರೆ ಕೋಚಿಂಗ್ನ ಅವಶ್ಯಕತೆ ಇರುತ್ತೆ ಇದಕ್ಕೆ. ಸೊ ಸಿಲೆಬಸ್ ಏನೇನು ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ, ಸೊ ಹೇಗೆ ಓದಬೇಕು, ಓಕೆ, ಯಾವ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ, ಇಷ್ಟೆಲ್ಲ ವಿಷಯ ಇದೆಯಲ್ವ ಇದರಲ್ಲಿ. ಸೊ ಹಾಗಾದರೆ ನಮ್ಮ ಸಂಸ್ಥೆಯಿಂದ ನಿಮಗೆ ಆನ್ಲೈನ್ ಕೋಚಿಂಗ್, ಆನ್ಲೈನ್ ತರಬೇತಿ ಕೂಡ ಅವೈಲೇಬಲ್ ಇರುತ್ತೆ ಮಕ್ಕಳೇ. ಸೊ ನಿಮಗೆ ಯಾರಿಗೆಲ್ಲ ಆನ್ಲೈನ್ ತರಬೇತಿ ಬೇಕಾಗಿದೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಆನ್ಲೈನ್ ತರಬೇತಿ ಕೂಡ ಸಿಗುತ್ತೆ. ಸೊ ನಮ್ಮಲ್ಲಿ ಆನ್ಲೈನ್ ತರಬೇತಿ, ಓಕೆ, ನಮ್ಮಲ್ಲಿ ಆನ್ಲೈನ್ ತರಬೇತಿಗೆ ಅಡ್ಮಿಷನ್ ಆದಂತಹ ಮಕ್ಕಳಿಗೆ ನಾವು ಏನು ಮಾಡ್ತೀವಿ, ಈ ಒಂದು ಸ್ಟಡಿ ಮೆಟೀರಿಯಲ್ನ ಈ ಒಂದು ಸ್ಟಡಿ ಮೆಟೀರಿಯಲ್ನ ನಾವು ರಿಜಿಸ್ಟರ್ ಪೋಸ್ಟ್ ಮಾಡ್ತೀವಿ. ನಮ್ಮ ಸಂಸ್ಥೆಯಿಂದನೇ ವೆರಿ ಶಾರ್ಟ್ಕಟ್ ಮೆಥಡಲ್ಲಿ ರೆಡಿ ಮಾಡಿರ್ತಕ್ಕಂಥ ಸ್ಟಡಿ ಮೆಟೀರಿಯಲ್ ಇದಾಗಿದೆ ಮಕ್ಕಳೇ. ಇದು ನಿಮಗೆಲ್ಲೂ ಹೊರಗಡೆ ಮಾರ್ಕೆಟಲ್ಲಿ ಅವೈಲೇಬಲ್ ಇರೋದಿಲ್ಲ, ನೀವು ಇದನ್ನು ಹೊರಗಡೆ ಎಲ್ಲೂ ಪರ್ಚೇಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ಅಡ್ಮಿಷನ್ ಆದಂಥ ಮಕ್ಕಳಿಗೆ ಮಾತ್ರ ಇದು ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಆನ್ಲೈನ್ ತರಬೇತಿಗೆ ಅಡ್ಮಿಷನ್ ಆದಂತಹ ಮಕ್ಕಳಿಗೆ ಪ್ರತಿದಿನ ಸಂಜೆ ನಿಮಗೆ ರೆಕಾರ್ಡೆಡ್ ಯೂಟ್ಯೂಬ್ ರೆಕಾರ್ಡೆಡ್ ಕ್ಲಾಸಸ್ಗಳು ಕೂಡ ಸಿಗುತ್ತೆ. ಜೊತೆಗೆ ಆನ್ಲೈನ್ ಟೆಸ್ಟ್ ಸೀರೀಸ್ಗಳನ್ನು ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಆನ್ಲೈನ್ ತರಬೇತಿನಲ್ಲಿ ಇಷ್ಟೆಲ್ಲ ಸೌಲಭ್ಯಗಳನ್ನ ನೀವು ಬಳಸ್ಕೊಂಡು ನೀವು ನವೋದಯ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಸಕ್ಸಸ್ನ ಕಾಣ್ಬೋದಾಗಿದೆ ಮಕ್ಕಳೇ. ಓಕೆ, ನಾನು ಕೊಟ್ಟಿರ್ತಕ್ಕಂತಹ ಮಾಹಿತಿ ನಿಮಗೆ ಇಷ್ಟ ಆಗ್ತಿದೆ ಅಂತ ತಿಳ್ಕೊಳ್ತೀನಿ. ಇದರ ಒಟ್ಟಿಗೆ ನಮಗೆ ಸುಮಾರು ಕ್ವೈರೀಸ್ ಬರ್ತಾ ಇರುತ್ತೆ, ಎಂಕ್ವೈರೀಸ್ ಬರ್ತಾ ಇರುತ್ತೆ. ಏನು ಎಂಕ್ವೈರೀಸ್ ಅಂತಂದರೆ, sir Navodaya ninth standard entrance exam ಯಾವಾಗ, ಸರ್ ಮೊರಾರ್ಜಿ ಎಕ್ಸಾಮ್ಸ್ಗಳು ಯಾವಾಗ? ಸೊ ಸುಮಾರು ಎಂಕ್ವೈರೀಸ್ಗಳು ಬರ್ತಾನೆ ಇರುತ್ತೆ ನಮಗೆ. ಇನ್ನೂ ಕೂಡ ನವೋದಯ ನೈನ್ತ್ ಎಂಟ್ರೆನ್ಸ್ ಎಕ್ಸಾಮಿನ ನೋಟಿಫಿಕೇಶನ್ ಆಗಿಲ್ಲ. ಮೊರಾರ್ಜಿ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಎಂಟ್ರೆನ್ಸ್ ಎಕ್ಸಾಮಿಂದು ಕೂಡ ನೋಟಿಫಿಕೇಶನ್ ಇನ್ನೂ ಕೂಡ ಆಗಿರೋದಿಲ್ಲ. ಸೊ ನಿಮಗಿದೆಲ್ಲ ನೋಟಿಫಿಕೇಶನ್ ಬೇಕು, ಸೊ ನಿಮಗೆ ತಕ್ಕ ತಕ್ಷಣದಲ್ಲಿ ಮಾಹಿತಿ ಗೊತ್ತಾಗಬೇಕಂದ್ರೆ ನೀವೇನು ಮಾಡಬೇಕು ಗೊತ್ತಾ? ಯೂಟ್ಯೂಬಿಗೆ ಹೋಗಿ Shikshanave Shakti Shivamogga ಅಂತ ಚಾನಲ್ನ ಟೈಪ್ ಮಾಡಿ, ನಮ್ಮ ಚಾನಲ್ ಇದು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಟೈಪ್ ಮಾ ಟಚ್ ಮಾಡಿ ಆಲ್ ನೋಟಿಫಿಕೇಶನ್ ಕೊಟ್ಟರೆ Navodaya entrance exam, Morarji exams ಇದಕ್ಕೆಲ್ಲ ಸಂಬಂಧಪಟ್ಟಂಥ ನೋಟಿಫಿಕೇಷನ್ಸ್ಗಳು, ಏನೇ ನೋಟಿಫಿಕೇಷನ್ಸ್ ಆದರೂ ಇಮಿಡಿಯೇಟಾಗಿ ತತ್ಕ್ಷಣಕ್ಕೆ ನಿಮಗೆ ನೋಟಿಫಿಕೇಷನ್ಸ್ಗಳು ಬರ್ತಾ ಹೋಗುತ್ತೆ. ಗೊತ್ತಾಗ್ತಿದೆಯಲ್ವಾ? ಸೊ ನಾವು ತಗ ಏನೇ ನೋಟಿಫಿಕೇಶನ್ ಆದ್ರೂ ಕೂಡ ಇಮಿಡಿಯೇಟಾಗಿ ನಾವು ವೀಡಿಯೋ ಮಾಡಿ ಏನು ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ಇಮಿಡಿಯೇಟಾಗಿ ಇದೆಲ್ಲ ನೋಟಿಫಿಕೇಶನ್ ನೋಟಿಫಿಕೇಷನ್ಸ್ಗಳು ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ, ನಮ್ಮ ಸಂಸ್ಥೆಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಆನ್ಲೈನ್ ಕೋಚಿಂಗ್ ಆಗಿರ್ಬೋದು, ನೋಟಿಫಿಕೇಶನ್ಸ್ಗಳಾಗಿರ್ಬೋದು, ನವೋದಯ ಎಂಟ್ರೆನ್ಸ್ ಎಕ್ಸಾಮ್ನ ಅಪ್ಲಿಕೇಶನ್ ಅಪ್ಲೈ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಸೊ ಯಾವುದೇ ರೀತಿಯಾದಂಥ ಹೆಚ್ಚಿನ ಮಾಹಿತಿಗೆ ನಮ್ಮ ಸಂಸ್ಥೆಯ ನಂಬರ್ಗಳಾಗಿರ್ತಕ್ಕಂಥ nine four eight two three two four double zero six, seven two zero four six three six zero seven two, eight zero five zero seven three zero seven one seven.
ಈ ನಂಬರ್ಗಳಿಗೆ ನೀವು ಕರೆ ಮಾಡಿಕೊಂಡು ಹೆಚ್ಚಿನ ಮಾಹಿತಿನ ಪಡ್ಕೋಬೋದಾಗಿದೆ. ಜೊತೆಗೆ ಇನ್ನೊಂದು ಮನವಿ ನಿಮ್ಮಲ್ಲಿ ಏನಂತಂದರೆ, ನಮ್ಮ ಇನ್ಸ್ಟಿಟ್ಯೂಷನ್ ತುಂಬ ಬ್ಯುಸಿ ಇರೋದ್ರಿಂದ ಸಿಕ್ಕಾಪಟ್ಟೆ ಸುಮಾರು ಕಾಲ್ಸ್ಗಳು ಬರ್ತಿರೋದ್ರಿಂದ ಸುಮಾರು ಕೆಲವೊಂದು ಕಾಲ್ಸ್ಗಳನ್ನ ಅಟೆಂಡ್ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಹಾಗಂತ ನೀವು ಯಾರೂ ಕೂಡ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೀವು ಯಾರೆಲ್ಲ ಕಾಲ್ ಮಾಡಿದ್ದೀರಾ ಪ್ರತಿಯೊಬ್ಬರಿಗೂ ಕೂಡ ಮತ್ತೆ ಕಾಲ್ ಬ್ಯಾಕ್ ಮಾಡಿ ನಿಮಗೆ ಯಾವ್ಯಾವ ರೀತಿ ಮಾಹಿತಿ ಬೇಕು ಎಲ್ಲ ಮಾಹಿತಿನೂ ತಿಳಿಸ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೂ ಜೊತೆಗೆ ಇದರಲ್ಲಿ ಇಂಪಾರ್ಟೆಂಟ್ ಮಾಹಿತಿ ಇರೋದ್ರಿಂದ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye.